ಕಲ್ಲು ದೊಡ್ಡದಿಲ್ವ ಇದು?
ಉಂಟು, ಕಾಣುದಿಲ್ಲ ಇಲ್ಲಿ.
ಮತ್ತೆ ಹುಡುಗಿಯಲ್ಲಿದ್ದಾಳೆ. ದೊಡ್ಡ ಕಲ್ಲಿನ ಅಲ್ಲ, ಇದಕ್ಕಿಂತ ದೊಡ್ಡ ಕಲ್ಲು ಉಂಟು ಇಲ್ಲಿ.
ಎಂತ
ಅಲ್ಲ, ಅವಳು ಎಲ್ಲಿ ಕಾಯ್ತಾಳೆ?
ಅದಷ್ಟೇ.
ಎಲ್ಲಿಯೋ ಹೊರಟು ಹೋಗಿರ್ಬೇಕು. ಹೊರಡುವಾಗಲೇ ತಡ ಆಗಿದೆ, ಮತ್ತಿನ್ ಅರುಣಾಸುರ
ಕಂಡನಾಗಿ ಪ್ರಚಂಡ ಹೊಳಪಿನ ದುಂಡು ಮೊಗದ ಮೋಹಿನಿಯ,
ಎದ್ದ ಮಗ.
ದುಂಡು ಮೊಗದ ಮೋಹಿನಿಯ
ಆ
ಭ್ರಮೆಗೊಂಡ ಮದನನ ಬದೆಯು ಆ ಬಣ್ಣ ಭ್ರಮೆಗೊಂಡ
ಏಯ್ ಓ
ಕೋಮಲೆಯು ನೀನಾರು ಮೋಹಿನಿ ಆರು ಮೋಹಿನಿ ಮೋಹಿನಿ ಕೋಮಲೆಯು ನೀನಾರು ಮೋಹಿನಿ
ಆ
ನಾಮಯೇ ನೆಲೆ ನಿನ್ನ ಪೆತ್ತ, ನಾಮಯೇ ನೆಲೆ ನಿನ್ನ ಪೆತ್ತಿಗ ಭಾಮೆ ಯಾವಳು ವಿಧನದ ಬೆಲೆ ಮಾಮಿನಿಯಳೆ. ಕೋಮಲೆಯೇ ನೀನಾರು ಮೋಹಿನಿ ನಾಮವೇ ನೆಲೆ ನಿನ್ನ ಬೆತ್ತ ಭಾಮೆಯವಳು.
ಓ
ನಿಮಗೇನಾಯಿತು?
ಅಬ್ಬಾ, ಒಂದು ನವಾಲ್ಲಾಸ ನಿನ್ನನ್ನು ನೋಡಿದ ಕ್ಷಣದಲ್ಲೇ ನನ್ನಲ್ಲಿ ಆಗಿ ಹೋಯಿತು.
ಹ್ಮ್ ಆ
ನನ್ನ ವಯಸ್ಸು ಮರೆತು ಹೋಯಿತು.
ಹೌದಾ?
ಈ ಅಲ್ಲ, ಅಷ್ಟು ವಯಸ್ಸೇನಾಗ್ಲಿಲ್ಲ ಅಲ್ಲ, ಹೇಳಿದ್ ನಾನು. ಅಬ್ಬಬ್ಬಬ್ಬಬ್ಬ, ಎಂತಹ ಚೆಂದುಳ್ಳಿ ಚೆಲುವೆ. ಆ ನನ್ನ ಲೋಕಾನುಭವದ ಮಿತಿಯಲ್ಲಿ ಹೇಳುವುದಾದರೆ ನಿನ್ನಂತಹ ಒಬ್ಬಳಾಕೆ ಸಕಲ ಸೌಂದರ್ಯವನ್ನು ಹೊಂದಿದ ಹೆಣ್ಣನ್ನು ನಾನು ಕಂಡ ನೆನಪೇ ನನಗೆ ಬರುವುದಿಲ್ಲ.
ಆ ಹಾ
ಹಾಗೆಂದು ಚಂದ ಚಂದದ ಹೆಣ್ಣುಗಳನ್ನೆಲ್ಲ ನೋಡಿದ್ದೇನೆ.
ಆ ನೋಡಿದ್ವಿ.
ಅದು ನಿನ್ನನ್ನು ನೋಡಿದ ಮೇಲೆ ನನಗೆ ಕಾಣುವುದು ಅದು ಯಾವುದು ಪೂರ್ತಿ ಅಲ್ಲ ಅಂತ.
ಹಾ ಹಾಗೆ
ಇದು ಪೂರ್ಣ.
ಸೌಂದರ್ಯ.
ಹಾ,
ಆ ಎಲ್ಲಿ ಹುಡುಕಿ ನೋಡಿದ್ರೆ ಒಂದು ಕೊರತೆ ಹೇಳಲಿಕ್ಕೆ ಇಲ್ಲ, ಅಲ್ಲ ಕೊರತೆ ಇಲ್ಲ ಅಂತ.
ಅಂದ್ರೆ ಆ ಇಲ್ಲ.
ಆದ್ದರಿಂದ ನಿನ್ನ ಬಗ್ಗೆ ಆಸಕ್ತಿ ಮೂಡಿತು. ಈ ನಂದಿನಿ ತೀರದ ನಂದನದಲ್ಲಿ ಒಬ್ಬಳಾಗಿಯೇ ಬಂದು ನಿಂತಿದ್ದಿ.
ಆ
ನಿನ್ನ ತಂದೆ ತಾಯಿಗಳು ಬಂಧುಗಳು ಬಂದು ಎಲ್ಲವನ್ನೆಲ್ಲ ತಿಳಿದುಕೊಳ್ಳೋಣ ಅನ್ನುವಂತಹ ಉದ್ದೇಶಾಪೇಕ್ಷೆ. ಎಲ್ಲಿಂದ ಬಂದೆ, ಯಾಕೆ ಬಂದೆ, ಮುಂದೆಲ್ಲಿಗೆ, ಹಿಂದೇನು?
ಪರಿಚಯ ಕೇಳುತ್ತೀರಾ?
ಹಾ
ಎನಲು ಬೇಡಳು ಕಳನೆ ಓ ಕಳನೆ
ಅಲ್ಲ,
ಓಹೋ
ಆ ಆ ಓ ಕಳನೆ ಎನಲು ಬೇಡಳು ಕಳನೆ ಓ ಕಳನೆ ಜನನಿ ಜನಕರ ಅರಿಯೇ
ಓಹೋ,
ಹೌದು.
ಅರಿಯೇ
ತಿಳಿಯೇ ಜನರು ಕರೆದುದೇ ನಾಮ ಎನಗೆ ಜನರು ಕರೆದುದೇ ನಾಮ ಎನಗೆ ಎನಲು ಬೇಡ್ದಳು ಕಳ್ಳನೆ ಜನನಿ ಜನಕರ ತಿಳಿ ಜನರು ಕರೆದುದೆನ ಎನಗೆ ಜನುಮ ಭೂಮಿಗಳಿಲ್ಲ
ಮತ್ತೆ ಇರುವುದೆಲ್ಲ
ನಾನಿರದ ಕಡೆಯಿಲ್ಲ.
ಇಲ್ಲಿಗೆ ಯಾರು ಬಂದೆ?
ಧನುಜದರೆಯನ್ನು ತೊಳಲು ಸಿಗೆನು ಧನುಜದರೆ ಧನುಜದರೆಯನ್ನು ತೊಳಲು ಸಿಗೆ ತೊಳಲು ಸಿಗೆನು ಎನಲು ಬೇದಳು ಕಳನೆ ಓ ಕಳನೆ.
ಯಾರು ಧರೆ?
ಓ ಕಳನೇ, ಹತ್ತಿರ ಇಲ್ಲಿ ಬರುದು ನೀವು.
ಓ ಬರ್ಬಾರ್ದ?
ಹಾಗಲ್ಲ, ಯಾಕೆ ನಿಮ್ಮನ್ನು ಹಾಗೆ ಕರೀದೆ?
ಯಾರಿಗೊತ್ತು?
ಒಬ್ಬ ವ್ಯಕ್ತಿಯಾದ ವ್ಯಕ್ತಿತ್ವವನ್ನು ನೋಡುವಾಗಲೇ ಗೊತ್ತಾಗುತ್ತದೆ.
ಹಾ, ಹೇಗೆ?
ಪಂಚಮಕಾರಗಳಲ್ಲಿ ಗುರುತಿಸಬಹುದಂತೆ.
ವಾ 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 ವಾ.
ಹಾಗಲ್ಲ, ಒಪ್ಪು ವಸನ ವಿದ್ಯೆ ವಾಕ್ ವರ್ಣ.
ಓ, ವಪು ವಸ್ತ್ರ ವಾಕು ವಿದ್ಯಾ ವಿನಯ.
ಆ ನೀವು ನಿಂತದ್ದ ನಿಲುಮೆ, ಹಾಕಿರುವಂತಹ ವಸ್ತ್ರ ಹಾಗೂ ಆಡುವಂತಹ ಮಾತು.
ಹ್ಮ್ ಹ್ಮ್ ಹ್ಮ್. ನಿಲುಮೆ, ವಸ್ತ್ರ, ಮುಖದ ತೇಜಸ್ಸು, ಹೊಂದಿರುವ ವಿದ್ಯೆ ಅನುಗುಣವಾಗಿ ವಿನಯ.
ಹೌದು ಹೌದು, ಇದರಿಂದಲೇ ಅರ್ಥವಿಸಿಕೊಂಡೆ ನೀವೊಬ್ಬರು ಖಳ ಎಂಬುದಾಗಿ.
ಏನು ಎಂತದು ಕಳಕಳ?
ಹಾಗಲ್ಲ, ಕಾಣುವುದಕ್ಕೆ ಹಾಗೆ ಹಾಗೆ.
ಹಾಗೆ
ನನ್ನ ಪರಿಚಯ ಕೇಳುವುದಕ್ಕೆ ಮುಂದಾದ್ರೆ ಒಬ್ಬಳೇ ಇದ್ದೆ, ಮಾತನಾಡಿಸುವುದಕ್ಕೆ ನೀವು ಬಂದ್ರಲ್ಲ,
ಹೌದು, ನಿನ್ನನ್ನೇ ಕೇಳಿದೆ. ಹೌದು. ಹೇ, ನಿನಗೆ ಜನ ಇಲ್ಲದಿದ್ದಕ್ಕೆ ಬಂದದ್ದಲ್ಲ ನಾನು.
ಹಾಗೆ ಹೇಳಿದಲ್ಲ. ಈಗ ಪರಿಚಯ ಎಲ್ಲಿಂದ ಪ್ರಾರಂಭಿಸುವುದಂತ ಗೊತ್ತಾಗುವುದಿಲ್ಲ.
ಅದು ಒಬ್ಬೊಬ್ಬರ ಹತ್ರ ಒಂದೊಂದು ಕಡೆಯಿಂದ ಪ್ರಾರಂಭ ಮಾಡು.
ಹಾಗಲ್ಲ, ಆ ಅಪ್ಪ
ಮತ್ತೆ ಆ ಅಪ್ಪನಿಂದ ಪ್ರಾರಂಭ ಮಾಡು. ನಿನ್ನ ಅಪ್ಪ ಬೇಕು.
ಅಪ್ಪ
ಅಪ್ಪ
ಅಪ್ಪ ಗೋವಿಂದ.
ಅದಕ್ಕೆ ದುಃಖ ಮಾಡುದು ಯಾಕೆ ಗೋವಿಂದ ಆದ್ರೆ?
ಮತ್ತೆ
ಗೋವಿಂದನಿಗೆ ಮಕ್ಕಳಾಗ್ಲಿಕ್ಕಿಲ್ವಾಗಿದ್ರೆ
ಹಾ ಹಾಗೆ ಹೇಳಿದ್ದಲ್ಲ ನಾನು, ಅಪ್ಪ ಗೋವಿಂದನ ಪಾದವನ್ನು ಸೇರಿದ್ದಾರೆ ಅಂತ.
ಮತ್ತೆ
ಹಾ
ಹಾ ಬೇಡ, ಅಮ್ಮನ ಪರಿಚಯ
ಅಮ್ಮ ಗೋವಿಂದ.
ಇದೇ ಅಮ್ಮ ಗೋವಿಂದ ಆಗುದೆ. ಅಪ್ಪ ಗೋವಿಂದ ಆದ್ರೆ ಸರಿ, ಅಮ್ಮ ಹೇಗೆ ಗೋವಿಂದ ಆಗುದು?
ಮತ್ತೆ
ಗೋವಿಂದೀರ್ಬೇಕು.
ಹೆಸರು ಹೇಳಿದ್ದಲ್ಲ, ಅಮ್ಮನು ಗೋವಿಂದನ ಪಾದವನ್ನು ಸೇರಿದ್ದಾರೆ.
ಹೌದಾ?
ಹ್ಮ್
ಮತ್ತೆ ನೀನು ಹುಟ್ಟಿದ ಹೇಗೆ?
ನಾ ಹುಟ್ಟಿದ ಬಳಿಕ ಸೇರಿದಂತ ಹೇಳು.
ಮತ್ತೆ ಅದೊಂದು ಒಳ್ಳೆ ಕೆಲಸ ಮಾಡಿದ್ರು ಅಲ್ಲ, ನೀನೊಂದು ಹುಟ್ಟಿಸಿ ಸತ್ರಲ್ಲ, ಸುಮ್ಮನೆ ಸಾಯ್ತಿದ್ರೆ ಅವರು ಸತ್ತದ್ದೇ ಗೊತ್ತಾಗ್ತಿರ್ಲಿಲ್ಲ.
ಹಾ ಯಾಕೆ ಅಂದ್ರೆ?
ಈಗ ಅವರು ಸತ್ತದ್ದು ಗೊತ್ತಾಯಿತು, ನೀನು ಬರ್ಲಿಕ್ಕೊಂದು ಅವಕಾಶವಾಯಿತು.
ಹಾ ಹಾಗೆ ಹೇಳಿ. ಹಾಗೆ ನನಗೆ ತಂದೆ ತಾಯಿ ಇಲ್ಲ ಅಲ್ಲ.
ತಂದೆ ತಾಯಿ ಹಾ ಅದೌದಲ್ಲ, ಮತ್ತೆ ಈಗ ನಿನ್ನನ್ನು ಮತ್ತೆ ಸಾಕಿ ಬೆಳೆಸಿದ್ದಿಲ್ಲ ಅವ ಇದ್ದಾನ?
ಮತ್ತೆ ಸುಜನರು ಯಾರು? ಸುಜನರು ಊರಿನ ಹತ್ತು ಸಮಸ್ತರು ಸಾಕಿದವರು.
ಓ, ಒಬ್ಬನ ಹೆಸರಲ್ಲ ಅದು, ಹತ್ತು ಮಂದಿಗಳು, ಹತ್ತು ಸಮಸ್ತರ ಕೊಡುಗೆ.
ಆಹಾ ಹ್ಮ್ ನೋಡುವ ಗೊತ್ತಾಗುದಿಲ್ವಾ
ಅದೇ ಮತ್ತೆ ಬದುಕಿನಲ್ಲಿ ಸಂಪಾದನೆ ಮಾಡಿ ಇಷ್ಟೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಯಾವುದು?
ಯಾರ್ಯಾರು ಕೊಟ್ಟದ್ದೇ ಆಗಿರ್ಬೇಕಷ್ಟೆ.
ಅವರು ಒಂದೊಂದು ತುತ್ತು ಕೊಟ್ಟು ಸಾಕಿ ಇಷ್ಟು ಎತ್ತರಕ್ಕೆ ಬೆಳೆಸಿದ್ದಾರೆ.
ಅದೇ ಹತ್ತು ಜನರು ಕೊಟ್ಟ ಕಾರಣ ನೀನು ಅಲ್ಲಿಂದ ಅಲ್ಲಿಗೆ ತೆಳ್ಳಗೆ ಬೆಳ್ಳಗೆ ಬಳ್ಳಿ ಆಗಿದ್ದೆ.
ಹೇಗಿದ್ದೇನೆ?
ಆ
ಕರೀತಾರೆ ಹಲವು ಹೆಸರಿನ ನನ್ನನ್ನು.
ನಿನ್ನನ್ನ ಏನೆಂದು?
ಆ ಕೆಲವರು ಚಂಡಿ ಅಂತ ಕರೀತಾರೆ,
ಛೀ, ಮಳೆ ಬಂದಿದ,
ಕೆಲವರು ಕಾಳಿ ಅಂತ ಕರೀತಾರೆ, ಕೆಲವರು ಭೈರವಿ ಅಂತ ಕರೀತಾರೆ.
ಛೇ, ಆಗ್ಲಿಕ್ಕಿಲ್ಲ ಅದು. ಮುಂದೆ ಒಳ್ಳೇದಿದ್ರೆ ಹೇಳು. ಹೆಸರು ಹೇಳು ಅಂದ್ರೆ ನೀನು ವ್ಯವಹಾರ ಮುಗಿಸ್ತಿ.
ಎಂತದು? ಹ್ಮ್ ಹಾಗೆ ಮಾಡಿದಲ್ಲ ನಾನು, ನನ್ನ ಹೆಸರೇ ಹೇಳಿ ಮೋಹಿನಿ.
ಮೋಹಿನಿ, ಹಬ್ಬ, ಇದು ಒಳ್ಳೆ ಹೆಸರು.
ಹಾ ಹಾಗೆ ನನಗೆ ಜನ್ಮಭೂಮಿ ಎನ್ನುವುದಿಲ್ಲ.
ಇಲ್ಲ, ಆ ಅಪ್ಪ ಅಮ್ಮನೇ ಇಲ್ಲ.
ಹ್ಮ್ ಹ್ಮ್ ತಿರುಗಾಟದವಳು ನಾನು.
ಓ, ಒಂದೊಂದು ಕಡೆ.
ನಿನ್ನೆಲ್ಲೋ ಇದ್ದೆ, ಇವತ್ತೆಲ್ಲಿ?
ಹಾ, ಇವತ್ತಿನಿಂದ ಇಲ್ಲಿ, ಮತ್ತೆ ಬೇರೆ ಕಡೆ ಏನೋ ಒಂದು ಕಡೆ.
ಆಹಾ ನಾಳೆ ನಾಳೆ ಗೊತ್ತಿಲ್ಲ, ಬೇರೆ ಕಡೆ.
ಅದಕ್ಕೆ ಹಾ ಹಾ
ಹಾಗಿದ್ದು ಬರುವಂತಹ ಸಂದರ್ಭದಲ್ಲಿ ನನ್ನನ್ನು ಹೇಗೆ ಸ್ವಾಗತಿಸುತ್ತಾರೆ? ಭಾಗ್ಯದ ಲಕ್ಷ್ಮಿ ಬಾರಮ್ಮ, ಈ ವರ್ಷ ಇಷ್ಟೇ ಹೊತ್ತಿಗೆ ಬಂದಿದ್ದಿ, ಕರೆದುಕೊಡುವ ಕೂಗುತ್ತಾರವರು.
ಓಹೋ, ಹೋಗುವಾಗ ಹೌದಾ ಅಂತ ಹೋದಲ್ಲಿ ಕಣ್ಣು ಹಾಕಿಸದ ನೋಡುದಿಲ್ಲ ನೀನು.
ಹಾ ಹಾಗೆ ಹೇಳಿದ ನಾ ಹೋಗ್ತೇನಲ್ಲ ಅದಕ್ಕೆ ಕೂಗುದವರು.
ಅದಕ್ಕೆ
ಬರುವ ವರ್ಷ ಇಷ್ಟೇ ಹೊತ್ತಿಗೆ ಇದೇ ಸಮಯಕ್ಕೆ ಇಲ್ಲಿಗೆ ಬಾ ಅಂತ.
ಹಾ, ವರ್ಷ ವರ್ಷ.
ಹಾ ವರ್ಷ ವರ್ಷ.
ಹಾ ಹಾ,
ಹಾಗೆ ನನ್ನ ಪರಿಚಯ ಕೇಳ್ತಾ ಇದ್ದೀರಿ, ನೀವ್ ಯಾರಂತ ಗೊತ್ತೇ ಆಗ್ಲಿಲ್ಲ.
ಹೌದು, ಗೊತ್ತಿಲ್ಲ.
ಹಾ
ಏ ಬಾಧೆ
ಗುಣಮಾಲೆ ಶಶಿಪಾಲ ಭೂಲೋಕದ ಪಾಲನಾನಗೆ ಅರುಣದೈ ಶೀಲೆಯನ್ನು ವರಿಸಿ ಸೌಭಾಗ್ಯ ಭೋಗಗಳ ಆಳುವ ಬಾರೆ ಮಾವ ಬಾಯ ಬಾರೆ ಬಾರೆ ಮಾಯ ಬಾಲೆ.
ಹೇ ಬಾಲ ಗುಣಮಾಲ ಶಶಿಫಾಲೆ, ನನ್ನ ಪರಿಚಯ ಆಗಲಿಲ್ಲ.
ಗೊತ್ತೇ ಆಗಲಿಲ್ಲ.
ಹೆಸರು ಕೇಳಿದ್ರೆ ನೀನು ಹೇಳುತ್ತೀ ಓ ನೀವ ಅಂತ.
ಯಾರು?
ಅರುಣಾಸುರ ಅಲ್ವೇನೆ?
ಸತ್ತು ಹೋಗ್ಲಿ ಆಚೆ. ನಿಮಗೆ ಶಾಪ ಹಾಕಿದ್ದಲ್ಲ, ನನ್ನ ಬುದ್ಧಿಗೆ ನಾನೇ ಹೇಳಿಕೊಂಡದ್ದು.
ನಿನಗೇನು ಹಾಗೆ ಅದು? ಯಾವ ಏನಗತ್ಯ?
ನಿಮ್ಮಂತಹ ಒಂದು ವ್ಯಕ್ತಿ ಬಂದ್ರೆ ನನಗೆ ಪರಿಚಯ ಆಗ್ಲಿಲ್ಲಲ್ಲ.
ಓ, ಭವಿಷ್ಯತನಾದಂತಹ ಒಬ್ಬ ವ್ಯಕ್ತಿ ಬಂದು ನಿಂತ ಕಾಲದಲ್ಲಿಯೂ ಅವನನ್ನು ಗುರುತಿಸುವುದಕ್ಕಾಗದೆ ಹೋಯ್ತಲ್ಲ ತನ್ನ ಅಲ್ಪಮತಿಗೆ ಅನ್ನುವುದಕ್ಕಾಗಿ ನೀನೇ ನಿನ್ನನ್ನು ಹಳಿದು ಹಳಿದುಕೊಳ್ಳುವುದಕ್ಕೆ ಪ್ರಾರಂಭಿಸಿದೆ.
ಹ್ಮ್ ಕೇಳಿ ಕೇಳಿ ತಿಳಿದಿದ್ದೇನೆ. ಹಾ ಹಾ ಪ್ರತ್ಯಕ್ಷವಾಗಿ ಕಂಡದ್ದಿವತ್ತೇ.
ಅದೇ ನೋಡಿದಲ್ಲಿಗೆ ಅರ್ಥ ಆಗ್ತದೆ ಅಂತಲ್ಲ, ಗೊತ್ತಾಗಬೇಕು ಅಂತಂದ್ರೆ ಹತ್ತಿರ ಕೆಲವು ದಿವಸ ಆದ್ರೂ ಇರ್ಬೇಕಾಗ್ತದೆ.
ಹ್ಮ್ ಹ್ಮ್ ಗೊತ್ತಾಗಬೇಕು ಹೀಗೆ. ಇದೇನು
ಛೀ, ಈ ಒಂದು ಗೊತ್ತಿಲ್ಲದೆ ಇದ್ದವರದ್ದು ಬಹಳ ಕಷ್ಟ ಇದೆ ಮಾತಾಡಿ. ನಾವು ಮದುವೆ ಆಗುವ ಅಂದೆ.
ಮದುವೆ?
ಹ್ಮ್ ಹಾ ಬೇಡ, ಇಲ್ಲ ನಾನು ಆಗ್ತೇನೆ.
ನಾನು ಅದು ಒಂದೇ ಅಲ್ಲ, ಮದುವೆ ವಿಚಾರ ಅಂತಿರಲಿ, ನಿಮ್ಮಲ್ಲಿ ಕೆಲವೊಂದು ಪ್ರಶ್ನೆ ಕೇಳಬೇಕಂತ ಉಂಟು
ಹಾ ಒಂದೇ. ಹಾ ಶೀ ಅಲ್ಲ, ಒಂದು ಲೆಕ್ಕದಲ್ಲಿ ಒಳ್ಳೆಯದು. ಮದುವೆ ಆದ ಮೇಲೆ ಮತ್ತೆ ಹೆಂಡತಿ ಪ್ರಶ್ನೆ ಕೇಳಿ ಕೇಳಿ ಗಂಡನ ತಲೆ ತಿನ್ನುವುದಕ್ಕಿಂತ ಮದುವೆಯ ಮೊದಲೇ ಎರಡು ಪ್ರಶ್ನೆ ಕೇಳಿದ್ರೆ ಮುಗಿದು ಹೋಗ್ತದೆ.
ಅಲ್ಲವೇ?
ಅವರು
ನಿಮ್ಮ ಬಗ್ಗೆ ನಾನು ಕೇಳಿ ತಿಳಿದಿದ್ದೇನೆ.
ಏನು?
ಈ ಹಿಂದೆ ಶೋಣಿತಾಪುರದಲ್ಲಿ ಶುಂಭಾಸುರನಿದ್ದಾನಂತೆ.
ಓ ಹಾ
ಕದಂಬ ವಿರುದ್ಧ ಮೋಹಿನಿಯನ್ನು ಹಿಡಿಯುವುದಕ್ಕೆ ಮುಂದಾಗಿ ಈ ಲೋಕವನ್ನು ಬಿಟ್ಟು ಆ ಲೋಕವನ್ನು ಸೇರಿಕೊಂಡರಂತೆ.
ಹಾ ಓ
ಅಲ್ಲಿಂದ ಓಡಿ ಬಂದ ಅರುಣಾಸುರ
ಹಳೆ ಕಥೆ ಎಲ್ಲ ಕೆಲವು ಗೊತ್ತುಂಟು ನಿನಗೆ.
ಕೇಳಿ ತಿಳಿದಿದ್ದೇನೆ.
ಹ್ಮ್ ನಾನು ಓಡಿದ್ದು ಯಾರಿಗೂ ಗೊತ್ತಾಗಬಾರದು ಅಂತ ಇದ್ದೆ, ನನಗೆ ಗೊತ್ತಾಯ್ತಲ್ಲ ನಿನಗೆಲ್ಲ.
ಹೌದು.
ಅಲ್ಲ, ಓಡಿದ್ದೊಂದು ಹೆದರಿ ಓಡಿದ್ದಲ್ಲ ಅದು, ಅದಕ್ಕೆ ಸಮಯ ಸಾಧಕತನ ಅಂತ ಹೆಸರು, ದ್ವೈದೀ ಭಾವ.
ಮತ್ತೆ? ಓಹೋ, ಆ ಹಾ ಹಾ
ಈಗ ಬೆಳೆದು ನಿಂತಿದ್ದೇನೆ, ಅರುಣ ದೇವ ಆಗಿದ್ದೇನೆ.
ಆ ಅರುಣಾಸುರನೇ.
ಅದು ಜನವನೇ.
ಹಾಗಾದ್ರೆ ನಿಮ್ಮಲ್ಲೊಂದು ಮಾತು, ಅಲ್ಲಿರುವಂತಹ ಕದಂಬ ವಿರುದ್ಧ ಮೋಹಿನಿ ಇಲ್ಲಿಗೆ ಬಂದ್ರೆ ಮನ್ನಿಸ್ತೀರೋ ಮಾನಿಸ್ತೀರೋ ಬರೀಸ್ತೀರೋ?
ಏನು? ಓ ಹ್ಮ್ ಅವಳೇ ಬಂದರೆ
ಇದು ಬಗ್ಗೆ ಬಂದರೆ ಬಿಡುವೆನೆ, ಇದು ಬಗ್ಗೆ ಬಂದರೆ ಬಿಡುವೆನೆ, ಮದುವೆಯ ಮಾಡಿಕೊಂಡು ಬೇಕು ಕುಲದಿಂದ ಗೊಂದವೆ ಎಂದು ಹುಡುಗಿದ ಅರುಣಾಖ್ಯ ರೋಷದ
ಬರಲಿ ಆ ಚಂಡಿಕೆ, ಬಲಾತ್ಕಾರದಿಂದಲಾದರೂ ಸರಿ ಮದುವೆ ಆಗುತ್ತೇನೆ.
ಹಾ,
ಹೇಳಿದ ಮಾತನ್ನು ಒಪ್ಪದೆ ಹೋದರೆ ಹಿಡಿದ ಕರವಾಳದಿಂದ ಆಕೆಯ ಕೊರಳನ್ನೇ ಕತ್ತರಿಸಿಬಿಡ್ತೇನೆ.
ಅಷ್ಟು ಸಾಮರ್ಥ್ಯ ಉಂಟಾ?
ಆ
ಅಲ್ಲಿದ್ದ ಬಳಿ ಇಲ್ಲಿಗೆ ಬಂದಿದ್ದಾಳೆ, ನಿನ್ನನ್ನು ಸರಿಯಾಗಿ ನೋಡುತ್ತಾ ಇದ್ದಾಳೆ.
ಎಲ್ಲಿದ್ದಾಳೆ? ಎಲ್ಲಿ?
ಕದಂಬ ವಿರುದ್ಧ ಮೋಹಿನಿ ನಾನೇ ಹಿಡಿಯುವುದಕ್ಕೆ ಸಾಮರ್ಥ್ಯ ಉಂಟ?
ನಿನ್ನ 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 ನಿನ್ನ
ಅರಗರ ಇದ್ರುಳ ಎಳಸಿರವರಿಯ ನುಳಿಗೆ ಮೋಸವಾಯಿತು.
ಹಾ
ಬಿಡು ಬಿಡು ಬಿಡು.
ಬಿಡು ಬಿಡು ಗಲನ ನೀ ಕೊಡುಗೊಡು ರಣವೀಳನು ಅಡವಿಯ ಹೆಡೆಮುಡಿ ಬಿಗಿದು ತಂದಿಡಿದರು ರುಂಡ ಮಗನಿದು.
ನನ್ನ ಶಾಪವ ಬಿಡು.
ಎತ್ತಲಡಗಿದೆ ದುರ್ದಯ ಎತ್ತಲಡಗೆ ದೊಡ್ಡ ಬಾರ ಗಿಟ್ಟದು ನಿನ್ನ ಬಿಕ್ಕವೇ ಕತ್ತಲಾಗಿಯ ನಿನ್ನ ನೀಗಲವ ತರಿಸಿ ಬಿಡುವೆ.